Hi friends, welcome back to my channel. Friends, ಎಷ್ಟೋ ವರ್ಷಗಳಿಂದ ನಿಮ್ಮ ಮುಖದಲ್ಲಿ ಕಪ್ಪು ಕಲೆಯಾಗಿರಲಿ, ಪಿಗ್ಮಿಟೇಷನ್ ಆಗಿರಲಿ, ಬಂಗುಗಳಾಗಿರಲಿ, ಎಲ್ಲವೂ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ನಮ್ಮ ಸ್ಕಿನ್ನು ನಾರ್ಮಲ್ ಆಗುತ್ತೆ. ಫ್ರೆಂಡ್ಸ್, ನನಗೂ ಕೂಡ ಪಿಗ್ಮಿಟೇಷನ್ ಆಗಿತ್ತು. ನಾನು ಈ ಮನೆಮದ್ದನ್ನು ಮಾಡುವ ಮೂಲಕ ನನ್ನ ಮುಖದಲ್ಲಿ ಈ ಪಿಗ್ಮಿಟೇಷನ್ನ ತುಂಬ ಬೇಗನೆ ಕ್ಲಿಯರ್ ಆಗಿದೆ. ನಾನು ಇದನ್ನು ಎರಡು ದಿನ ಹಚ್ಚಿದ್ದಕ್ಕೆ ಒಂದು ಒಳ್ಳೆಯ ರಿಸಲ್ಟೇ ನನಗೆ ಸಿಕ್ಕಿದೆ. ನೀವು ಎರಡು ದಿನ ಹಚ್ಚಿ ಸಾಕು, ಎಷ್ಟು ಬೇಗ ಕಡಿಮೆಯಾಗುತ್ತೆ ಅಂತ ನಿಮಗೇನೆ ಗೊತ್ತಾಗುತ್ತೆ. ಫ್ರೆಂಡ್ಸ್, ಇಂಥ ವಿಡಿಯೋಗೆ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ಈ ಮನೆಮದ್ದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ನಾನಿಲ್ಲಿ ಒಂದು ಆಲೂಗೆಡ್ಡೆನ ತೆಗೆದುಕೊಂಡಿದ್ದೀನಿ ನೋಡಿ. ಆಲೂಗೆಡ್ಡೆನ ವಾಶ್ ಮಾಡಿಕೊಂಡು ತೆಗೆದುಕೊಂಡಿದ್ದೀನಿ ನೋಡಿ. ನಾನು ಇಲ್ಲಿ ಒಂದು ಆಲೂಗೆಡ್ಡೆನ ತೆಗೆದುಕೊಂಡಿದ್ದೀನಲ್ವ, ಈ ಆಲೂಗೆಡ್ಡೆನ ನಾನು ನೋಡಿ ನಾನು ಈ ಒಂದು ಕಂಟೈನರ್ ಸಹಾಯದಿಂದ ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ಇದು ನಮಗೆ ನೋಡಿ, ಈ ಆಲೂಗೆಡ್ಡೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಆಲೂಗೆಡ್ಡೆ ನಮ್ಮ ಮುಖದಲ್ಲಿರುವಂಥ ಬಂಗನ್ನು, ಕಪ್ಪು ಕಲೆಯನ್ನು, ಮತ್ತು ನಮ್ಮ ಮುಖ ಡಲ್ಲಾಗಿದ್ದರೆ ಮತ್ತು ಸಣ್ಣ ಟ್ಯಾನ್ ಆಗಿದ್ದರೆ ಕೂಡ ಎಲ್ಲವನ್ನು ಕಡಿಮೆ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ಈ ಆಲೂಗೆಡ್ಡೆಯಲ್ಲಿ ಒಂದು ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟೇ ಇದೆ ಅಂತಲೇ ಹೇಳ್ಬೋದು. ಹಾಗಾಗಿ ನಮ್ಮ ಸ್ಕಿನ್ನ ಇದು ಬ್ರೈಟಿಂಗ್ ಬ್ರೈಟಾಗಿ ಮಾಡೋಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ನಮ್ಮ ಮುಖದಲ್ಲಿ ಪಿಗ್ಮಿಟೇಷನ್ನು ಅಂದರೆ ಬಂಗ ದಿನ ಬಂಗ ಅಂತ ಇರುತ್ತಲ್ವ, ಅದನ್ನ ದಿನದಿಂದ ದಿನಕ್ಕೆ ಲೈಟಾಗಿ ಮಾಡುವಂತಹ ಒಂದು ಶಕ್ತಿನೇ ಈ ಆಲೂಗೆಡ್ಡೆಯಲ್ಲಿ ಇದೆ ಅಂತಲೇ ಹೇಳ್ಬೋದು. ನೋಡಿ, ನಾನು ಸಿಪ್ಪೆ ಸಮೇತ ಇದನ್ನ ತುರ್ಕೊಳ್ತಾ ಇದ್ದೀನಿ ನೋಡಿ. ಮತ್ತು ಸೂರ್ಯನ ಶಾಖದಿಂದ ಸನ್ ಟ್ಯಾನು ಬರ್ನ್ ಆಗಿದ್ರೆ ಅದೆಲ್ಲವನ್ನು ಸಹ ಕಡಿಮೆ ಮಾಡುವಂತಹ ಶಕ್ತಿ ಈ ಆಲೂಗೆಡ್ಡೆಗೆ ಇದೆ. ಈ ಕಪ್ಪು ಕಲೆಯನ್ನು ಲೈಟಾಗಿ ಮಾಡುವಂತಹ ಶಕ್ತಿ ಈ ಆಲೂಗೆಡ್ಡೆಗೆ ಇದೆ. ಮತ್ತು ನಾನಿಲ್ಲಿ ನೋಡಿ ಆಲೂಗೆಡ್ಡೆನ ಸಿಪ್ಪೆ ಸಮೇತ ತುರ್ಕೊಳ್ತಾ ಇದ್ದೀನಿ. ನಮಗೆ ಇದರಲ್ಲಿ ಬೇಕಾಗಿರೋದು ಒಂದು ಮೂರರಿಂದ ನಾಲ್ಕು ಸ್ಪೂನು ಇದರ ರಸ ಮಾತ್ರ. ನೋಡಿ, ನಾನಿಲ್ಲಿ ತುರ್ಕೊಳ್ತಾ ಇದ್ದೀನಿ. ನೋಡಿ, ನಮಗೆ ಇದ್ರದ್ದು ಬೇಕಾಗಿರೋದು ರಸ ಮಾತ್ರ. ಇದು ನಮ್ಮ ಮುಖದಲ್ಲಿ ಇರುವಂತಹ ಪಿಗ್ಮಿಟೇಷನ್ ಮತ್ತು ಬಂಗುಗಳು ಅಂತ ಹೇಳ್ತೀವಲ್ವ, ಇದೆಲ್ಲವನ್ನು ಕ್ಲಿಯರ್ ಮಾಡೋಕ್ಕೆ ಈ ಆಲೂಗೆಡ್ಡೆ ಒಂದು ಒಳ್ಳೆಯ ಒಂದು ಪದಾರ್ಥ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನೀಗ ತುರ್ಕೊಂಡಿದ್ದೀನಿ. ನೋಡಿ, ಈಗ ತುರ್ಕೊಂಡಂತಹ ಇದರಿಂದ ನಾವು ನೋಡಿ ತುರ್ಕೊಂಡಂತಹ ಈ ಒಂದು ಆಲೂಗೆಡ್ಡೆನ ನಾನಿಲ್ಲಿ ನೋಡಿ ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ಒಂದು ಬೌಲ್ ತೆಗೆದುಕೊಂಡು ಇದಕ್ಕೆ ನಾನು ಇದರ ರಸನ ನಾನು ತೆಗೆದುಕೊಳ್ತಾ ಇದ್ದೀನಿ. ನೋಡಿ, ನಾನು ನೀವು ಬೇಕಾದ್ರೆ ಒಂದು ಸೋಸುವಂತಹ ಒಂದು ಇದರಿಂದನೇ ನೀವು ರಸ ತೆಗೆದುಕೊಳ್ಬೋದು. ನೋಡಿ, ನಾನಿಲ್ಲಿ ಕೈಯಿಂದನೇ ನಾನು ಹೀಗೆ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ನೀವು ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಮ್ಯಾಶ್ ಮಾಡಿಕೊಂಡ್ರೆ ನಿಮಗೆ ಇದರ ರಸ ಸಿಗುತ್ತೆ. ನೋಡಿ, ಹೀಗೆ ಹೀಗೆ ನೀವು ಮ್ಯಾಶ್ ಮಾಡ್ಕೊಳ್ಳಿ. ನೋಡಿ ನೋಡಿ ಇಷ್ಟು ರಸ ಸಿಕ್ಕಿದೆ ನನಗೆ. ನೋಡಿ ನೋಡಿ, ಇಷ್ಟು ರಸ ನಮಗೆ ಸಿಕ್ಕಿದೆ. ನೋಡಿ, ಇಷ್ಟು ರಸ ನಮಗೆ ಸಿಕ್ಕಿದೆ. ನೋಡಿ, ನಾನು ನೆಕ್ಸ್ಟ್ ಇಲ್ಲಿ ನೋಡಿ ನಿಂಬೆಹಣ್ಣನ್ನು ರಸ ನಿಂಬೆಹಣ್ಣಿನ ರಸವನ್ನು ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಮಗೆ ನನ್ನ ಫೇಸ್ಗೆ ಇದು ನಿಂಬೆಹಣ್ಣಿನ ರಸ ಸೂಟ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ನಿಂಬೆಹಣ್ಣಿನ ರಸವನ್ನು ನಾನಿಲ್ಲಿ ಒಂದು ಅರ್ಧ ಹೋಳಿನಷ್ಟು ನಿಂಬೆಹಣ್ಣಿನ ರಸವನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಿಮಗೆ ನಿಂಬೆಹಣ್ಣಿನ ರಸ ಸೂಟ್ ಆಗಲ್ಲ ಅಂತ ಹೇಳಿದ್ರೆ ನೀವು ಟೊಮೊಟೊ ಜ್ಯೂಸನ್ನ ಬೇಕಾದ್ರೆ ತೆಗೆದುಕೊಳ್ಬೋದು. ಇಲ್ಲ ಅಂದರೆ ನೀವು ಬೇಕಾದ್ರೆ ಒಂದು ಸ್ಪೂನಷ್ಟು ಮೊಸರನ್ನ ಬೇಕಾದ್ರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬಹುದು. ನಾನಿಲ್ಲಿ ನಿಂಬೆಹಣ್ಣಿನ ರಸವನ್ನು ನೋಡಿ ಆ್ಯಡ್ ಮಾಡಿಕೊಂಡು ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ನೋಡಿ. ಮತ್ತು ಆಯಿಲ್ ಸ್ಕಿನ್ ಇರೋರಿಗೆ ನಿಂಬೆಹಣ್ಣಿನ ರಸ ಸೂಟ್ ಆಗಲ್ಲ ಅಂತ ಹೇಳ್ತೀವಲ್ಲ, ಅವ್ರು ಬೇಕಾದ್ರೆ ನೀವು ನಿಂಬೆಹಣ್ಣಿನ ರಸವನ್ನು ಸ್ಕಿಪ್ ಮಾಡಿಕೊಂಡು ಟೊಮೊಟೊ ಇಲ್ಲ ಅಂತಾರೆ ಮೊಸರನ್ನ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೋಬೋದು. ನೋಡಿ, ಮಿಕ್ಸ್ ಮಾಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ನೋಡಿ ನಾನಿಲ್ಲಿ ಕೋಲ್ಗೇಟ್ನ ನಾನಿಲ್ಲಿ ಅಂದರೆ ಕೋಲ್ಗೇಟ್ ಟೂತ್ ಪೇಸ್ಟನ್ನ ನಾನಿಲ್ಲಿ ಟೂತ್ ಪೇಸ್ಟನ್ನ ನಾನಿಲ್ಲಿ ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದನ್ನು ಏನಕ್ಕೆ ಸೇವಿಸ್ತಾ ಇದ್ದೀವಿ ಅಂದರೆ ಇದು ನಿಮಗೆ ನೋಡಿ ಇದು ನಿಮಗೆ ನೋಡಿ ಇದನ್ನ ನಾವು ಸೇವಿಸ್ತಾ ಇದ್ದೀನಲ್ವಾ, ಇದನ್ನ ನಾನು ಏನಕ್ಕೆ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ಡೌಟ್ ಬಂದಿರಬೇಕು. ಇದು ನ್ಯಾಚುರಲ್, ನೀವು ನ್ಯಾಚುರಲ್ ಪದಾರ್ಥ ಅಂತ ಹೇಳ್ಬಿಟ್ಟು ಕೋಲ್ಗೇಟ್ ಟೂತ್ ಪೇಸ್ಟ್ನ ನೀವು ಆ್ಯಡ್ ಮಾಡ್ತಾ ಇದ್ದೀರಲ್ಲ ಅಂತ ನೀವು ಕೇಳ್ಬೋದು. ಅದನ್ನ ಯಾಕೆ ಯೂಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಈ ಕೋಲ್ಗೇಟ್ ಟೂತ್ ಪೇಸ್ಟ್ನ ನಾವು ಪ್ರತಿದಿನ ನಾವು ನಮ್ಮ ಬ್ರಷ್ಗೆ ಹಾಕ್ಕೊಂಡು ನಾವು ಟೂ ಪೇಸ್ಟ್ ಮಾಡೋದ್ರಿಂದ ನಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಆಗಿಲ್ಲ ಅಲ್ವಾ. ಹಾಗಾಗಿ ನಾವು ಇದಕ್ಕೆ ಒಂದು ಈ ಒಂದು ಕೋಲ್ಗೇಟ್ ಟೂತ್ ಪೇಸ್ಟ್ನ ಯೂಸ್ ಮಾಡ್ತಾಯಿದ್ದೀವಿ. ನೋಡಿ, ಈ ರೀತಿಯ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ನಾವು ಇದನ್ನ ಬ್ರಷ್ ಮಾಡ್ತಾ ಮಾಡ್ತಾ ನಮಗೆ ಈ ಕೋಲ್ಗೇಟ್ ಪೇಸ್ಟು ನಮಗೆ ತುಟಿಗೆಲ್ಲ ಅಂಟಿರುತ್ತೆ. ಆದರೂ ಸಹ ನಮಗೆ ಯಾವುದೇ ರೀತಿಯಾದಂತಹ ತುಂಬ ವರ್ಷಗಳಿಂದನೂ ಸಹ ನಾವು ಈ ಕೋಲ್ಗೇಟ್ ಟೂತ್ ಪೇಸ್ಟ್ನ ಯೂಸ್ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಇದರಿಂದ ನಮಗೆ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಆಗಿಲ್ಲ ಅಲ್ವಾ. ನಿಮಗೆ ಇದರಿಂದ ಸ್ವಲ್ಪ ಏನಾದರೂ ಎಫೆಕ್ಟ್ ಉಂಟಾಗಿ ಉಂಟಾಗ್ತಾ ಇದೆ ಅಂತ ಅಂದರೆ ಬೇಕಾದ್ರೆ ನೀವು ಇದನ್ನ ಸ್ಕಿಪ್ ಮಾಡ್ಕೋಬೋದು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇಲ್ಲಿ ನಾನು ಲೆಮನ್ನ ಲೆಮನ್ ಜ್ಯೂಸನ್ನ ನಾನು ಯೂಸ್ ಮಾಡಿದ್ದೀವಲ್ವಾ, ಅದು ನಮ್ಮ ಸ್ಕಿನ್ಗೆ ಒಂದು ಬ್ಲೀಚಿಂಗ್ ಆಗಿ ಮಾಡುತ್ತೆ. ಮತ್ತು ನಮ್ಮ ಸ್ಕಿನ್ನಿನ ಒಳಗೆ ಹೋಗಿರುವಂತಹ ಡೆಡ್ನೆಸ್ನೆಲ್ಲ ರಿಮೂವ್ ಮಾಡೋಕ್ಕೆ ಇದು ಒಂದು ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ನಾನೀಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ ನೋಡಿ ಇವಾಗ ಈ ಸೂಪರ್ ಆದಂಥ ಈ ಮನೆ ಮದ್ದನ್ನು ನಾವು ಯಾವ ರೀತಿ ನಮ್ಮ ಫೇಸ್ಗೆ ಅಪ್ಲೈ ಮಾಡಿಕೊಂಡು ಒಂದು ಒಳ್ಳೆ ರಿಸಲ್ಟ್ನ ಕಾಣ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಯಾವ ರೀತಿ ನಮ್ಮ ಫೇಸ್ಗೆ ಇದನ್ನ ಅಪ್ಲೈ ಮಾಡ್ಕೋಬೇಕು ಅನ್ನೋದನ್ನ ನಾನು ತೋರಿಸ್ತೀನಿ ಬನ್ನಿ.
ನೋಡಿ, ಇದನ್ನು ಅಪ್ಲೈ ಮಾಡೋ ಮೊದಲು ನಿಮ್ಮ ಫೇಸ್ನ ತಣ್ಣೀರಿನಿಂದ ಚೆನ್ನಾಗಿ ವಾಶ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಒಂದು ಕಾಟನ್ನ ಸಹಾಯದಿಂದ ಒಂದು ಕಾಟನ್ನ ಆ ಒಂದು ಪೇಸ್ಟ್ಗೆ ಡಿಪ್ ಮಾಡಿ ನಿಮ್ಮ ಮುಖದಲ್ಲಿ ಯಾವ ಭಾಗದಲ್ಲಿ ಬಂಗು ಇರುತ್ತೋ ಆ ಭಾಗಕ್ಕೆ ನೀವು ಅಪ್ಲೈ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಬಂಗು ಎಲ್ಲಿರುತ್ತೋ ಆ ಭಾಗಕ್ಕೆ ಅಪ್ಲೈ ಮಾಡಿ ನಂತರ ಅದನ್ನು ನೀವು ಬೇಕಾದರೆ ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಸಹ ನೀವು ಈ ಒಂದು ಪ್ಯಾ ಈ ಒಂದು ಪ್ಯಾಕ್ನ ನೀವು ಅಪ್ಲೈ ಮಾಡ್ಬೋದು. ನೋಡಿ, ನಾನು ಇಲ್ಲಿ ಫೇಸಿನ ಎಲ್ಲ ಭಾಗಕ್ಕೂ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. ಇದರಿಂದ ಯಾವುದೇ ರೀತಿಯಾದಂಥ ಸೈಡ್ ಎಫೆಕ್ಟು ಇಲ್ಲ. ಇದು ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಲೈಟ್ ಮಾಡುತ್ತೆ. ನೋಡಿ, ಎರಡು ಸಲ ನೀವು ಒಂದರ ಮೇಲೆ ಒಂದು ಕೋಟ್ ಬರುವ ಹಾಗೆ ಅಪ್ಲೈ ಮಾಡಿ. ನೆಕ್ಸ್ಟ್ ನಿಮ್ಮ ಫೇಸು ಒಣಗಿದೆ ಅಂದ ತಕ್ಷಣ ನೋಡಿ, ಈ ರೀತಿಯಲ್ಲಿ ಒಂದು ಕೋಟ್ ನೀವು ಈ ರೀತಿಯಲ್ಲಿ ಲೈಟಾಗಿ ಮಸಾಜ್ ಮಾಡಿ. ಅಂದರೆ ಒಂದು ಕೋಟು ಲೈಟಾಗಿ ಮಸಾಜ್ ಮಾಡಿದ ನಂತರ ಮತ್ತೆ ಇನ್ನೊಂದು ಕೋಟ್ನಲ್ಲಿ ನೀವು ಮಸಾಜ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ಬಂಗಿರುತ್ತಲ್ಲ ಆ ಜಾಗದಲ್ಲೇ ನೀವು ಜಾಸ್ತಿ ನೀವು ತುಂಬ ಪ್ರೆಸ್ಸಾಗೇನು ಬೇಡ, ಲೈಟಾಗಿ ನೀವು ಅದನ್ನು ಬಂಗಿರುವ ಜಾಗದಲ್ಲೇ ಮಸಾಜ್ ಮಾಡಿ. ಮತ್ತು ಫೇಸಿನ ಎಲ್ಲ ಭಾಗಗಳಿಗೂ ಮಸಾಜ್ ಮಾಡಿ. ನೋಡಿ, ಈ ರೀತಿಯಲ್ಲಿ ನೋಡಿ ಈ ರೀತಿಯಲ್ಲಿ ಮೂಗಿನ ಮೇಲೆ, ಹಣೆಯ ಮೇಲೆ, ಮತ್ತು ಈ ಕೆನ್ನೆ ಹತ್ರ ಎಲ್ಲ ಬಂಗ್ ಬಂದಿರುತ್ತಲ್ವಾ, ಈ ಕೆನ್ನೆ ಹತ್ರ ಎಲ್ಲ ಬಂಗ್ ಬಂದಿರುತ್ತೆ. ನೋಡಿ, ಹಣೆಯ ಮೇಲೆ ರೌಂಡ್ ರೌಂಡ್ ರೌಂಡಾಗಿ ಅಂದರೆ ಸರ್ಕಲ್ ಟೈಪಲ್ಲಿ ನೀವು ಮಸಾಜ್ ಮಾಡಬೇಕಾಗುತ್ತೆ. ನೋಡಿ, ಈ ರೀತಿಯಲ್ಲಿ ನೀವು ಮಸಾಜ್ ಮಾಡ್ಕೊಳ್ಳಿ. ಬಂಗು ಎಲ್ಲಿ ಜಾಸ್ತಿ ಇರುತ್ತೋ ಅಲ್ಲೇ ಜಾಸ್ತಿ ನೀವು ಲೈಟಾಗಿ ಮಸಾಜ್ ಮಾಡಿ. ನೋಡಿ, ಕೆನ್ನೆಯ ಮೇಲೆ, ಮೂಗಿನ ಮೇಲೆ. ಫ್ರೆಂಡ್ಸ್, ನನಗೆ ಬಂಗಿಲ್ಲ, ಆದರೂ ಸಹ ನಾನು ನಿಮಗೆ ಫೇಸ್ಗೆ ಅಪ್ಲೈ ಮಾಡಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲಿ ಬಂಗು ಎಲ್ಲಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಆ ಭಾಗಕ್ಕೆ ಜಾಸ್ತಿ ನೀವು ಲೈಟಾಗಿ ಮಸಾಜ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಲ್ಲಿ ಬಂಗಿದ್ರೂ ಸಹ ಬಂಗಿಲ್ಲದೆ ಹೋದರೂ ಸಹ ನೀವು ನಿಮ್ಮ ಫೇಸಿನ ಎಲ್ಲ ಭಾಗಗಳಿಗೂ ಈ ರೀತಿಯಲ್ಲೇ ನೀವು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ರಿಸಲ್ಟ್ನೇ ನೀವು ಕಾಣ್ಬೋದು ಅಂತಲೇ ಹೇಳ್ಬೋದು. ಇದನ್ನು ನೀವು ಫೇಸಿಗೆ ಎಲ್ಲ ಭಾಗಕ್ಕೂ ಏನಕ್ಕೆ ಅಪ್ಲೈ ಮಾಡಬೇಕು ಅಂತ ಹೇಳಿದ್ರೆ, ಬಂಗ್ ಜೊತೆಗೆ ನಿಮ್ಮ ಮುಖದಲ್ಲಿರುವಂತಹ ಯಾವುದೇ ರೀತಿಯ ಕಪ್ಪು ಕಲೆಯಾಗಿರಲಿ, ಇಲ್ಲ ಫೇಸು ಡಲ್ಲಾಗಿರಲಿ, ಇಲ್ಲ ಕಪ್ಪು ಕಪ್ಪು ಚುಕ್ಕೆಗಳು ಮಾರ್ಕ್ಗಳೆಲ್ಲ ಉಳ್ಕೊಂಡಿರುತ್ತಲ್ವ, ಇದೆಲ್ಲವೂ ಸಹ ಈ ಒಂದು ನೋಡಿ ಈ ಒಂದು ಪ್ಯಾಕಿಂದ ನೋಡಿ ಈ ರೀತಿ ನಾವು ಮಸಾಜ್ ಮಾಡೋದ್ರಿಂದ ಇದೆಲ್ಲವೂ ಸಹ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿ, ಈ ರೀತಿಯಲ್ಲಿ ಒಂದು ಕಾಟನ್ ಸಹಾಯದಿಂದ ಚೆನ್ನಾಗಿ ಅಂದರೆ ಲೈಟಾಗಿ ಲೈಟಾಗಿ ಮಸಾಜ್ ಮಾಡಿ.
ನೋಡಿ, ನಾನು ಎಲ್ಲ ಭಾಗಗಳಿಗೂ, ನನ್ನ ಫೇಸಿನ ಎಲ್ಲ ಭಾಗಗಳಿಗೂ ಮಸಾಜ್ ಮಾಡ್ತಾಯಿದ್ದೀನಲ್ವ, ಐದು ನಿಮಿಷ ಬಿಟ್ಟು ಹೀಗೆ ವಾಶ್ ಮಾಡ್ಕೊಂಡು ಬನ್ನಿ. ನೋಡಿ ನೋಡಿ ನೀವೇ ನೋಡ್ತಾ ಇದ್ದೀರಲ್ಲ. ನೋಡಿ, ನಿಮಗೆ ಜಾಸ್ತಿ ಪಿ ಪಿಗ್ಮಿಟೇಷನ್ ಇದೆ, ದಿನಕ್ಕೆ ಎರಡು ಸಲ ಇದನ್ನ ಅಪ್ಲೈ ಮಾಡಿ. ಇಲ್ಲ ಪಿಗ್ಮಿಟೇಷನ್ ಇಲ್ಲ ಅಂದರೆ ಲೈಟಾಗಿ ನೋಡಿ, ಪ್ರತಿದಿನ ಎರಡು ಬಾರಿ ನೀವು ಈ ರೀತಿ ಮಸಾಜ್ ಮಾಡೋದ್ರಿಂದ ಬಂಗನ್ನು ಸಂಪೂರ್ಣವಾಗಿ ಹೋಗಲಾಡಿಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಧನ್ಯವಾದಗಳು. ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay friends, thank you.